ಒಂದೇ ಒಂದು ಶೇಡ್, ಒಂದು ಮರ ಸಿಗಬೇಕು ಅಂದರೆ ಒಂದು ಇಪ್ ಹತ್ತು ಕಿಲೋಮೀಟ್ರ್, ಇಪ್ಪತ್ತು ಕಿಲೋಮೀಟ್ರ್, ಒಂದು ಸಲ ಮೂವತ್ತು ಕಿಲೋಮೀಟ್ರ್ ಹೋಗಬೇಕಾಗಿತ್ತು ಒಂದು ಶೇಡ್ ಸಿಗಬೇಕಾದ್ರೆ. I H N H highway ರೋಡಲ್ಲಿ ಎಲ್ಲೂ ಶೇಡ್ಸ್ ಇಲ್ಲ, ತುಂಬ ರೇರು. ಒಂದೊಂದು ಮರ, ಒಂದು ಮರ ಸಿಕ್ಕಿದ್ರೆ ಸಾಕು, ನಾವು ಹನ್ನೊಂದು ಜನನೂ ಒಟ್ಟಿಗೆ <laughs> ಇರೋ ಇಷ್ಟೇ ಜಾಗದಲ್ಲಿ ಎಲ್ಲ ಅಲ್ಲಲ್ಲೇ ಕೂತ್ಕೊಂಡು ಅಲ್ಲಲ್ಲೇ ರೆಸ್ಟ್ ತಗೋತಾ ಇದ್ವಿ. ಆ ಥರ ಒಂದೊಂದು ಸಲ ಒಂದು ಟೆಂಪಲ್ ಸಿಗೋದು, ಒಂದು ಚರ್ಚ್ ಸಿಗೋದು, ಒಂಥರ ಆ ರೀತಿ ಒಂದು ದೇವಸ್ಥಾನ ಏನೋ ಒಂದು ಏನು ಸಿಕ್ಕಿದ್ರು ಸರಿ ನಮಗೆ ರೆಸ್ಟ್ ಸಿಗೋಕೆ ಎಲ್ಲಿ ಏನು ಸಿಗುತ್ತೆ ಅಲ್ಲಿಗೆ ಮಾಡ್ಕೊತಾ ಇದ್ವಿ. ಅದು ಒಂದು ಒಂದು ಟೂ ವೀಕ್ಸು ಅದು ಮುಗಿದ ಮೇಲೆ ಸ್ವಲ್ಪ ಆ ರ್ಯಾಶ್ ಕಡಿಮೆ ಆಗ್ತಾ ಬಂತು. ಅಲ್ಲಿಂದ ಮುಂದೆ ಡೆಲ್ಲಿ, ಡೆಲ್ಲಿಯಿಂದ ಮುಗಿಸ್ಕೊಂಡು ಹೀಗೆ ಒಟ್ಟು ಹನ್ನೊಂದು ಸ್ಟೇಟ್ ಕವರ್ ಮಾಡಿದ್ದೀವಿ, eleven states. Up to Hyderabad ಬರೋ ತನಕನೂ ನಮಗೆ ನಮ್ಮದೇ ಆದ ಶೆಫ್ ಕ್ರೂ ಇತ್ತು. ನಮ್ಮ ಅಡುಗೆಯವ್ರನ್ನ ಕರ್ಕೊಂಡು ಹೈಯರ್ ಮಾಡ್ಕೊಂಡಿದ್ರು ಮನಾಲಿಯಿಂದ. ನಮ್ಮ ಮುಂಚೆ ಪ್ರತಿ ವರ್ಷವೂ ಮಾಡಿಕೊಡ್ತಾರೆ ಅವರು ಸಪೋರ್ಟು, ಸೋಮಂಜಿ ಅಂದ್ಬಿಟ್ಟು. ಅವರು ಅಡುಗೆದು ಜವಾಬ್ದಾರಿ, ರೂಮ್ ಮಾಡೋ ಜವಾಬ್ದಾರಿಯೆಲ್ಲ ಅವ್ರು ವಹಿಸ್ಕೊಂಡಿದ್ರು ಅವರು. ಹಂಗಾಗಿ ನಮಗೆ ಊಟ ತಿಂಡಿಗೇನು ತೊಂದರೆ ಆಗಲಿಲ್ಲ. ಅಪ್ ಟು ಹೈದ್ರಾಬಾದ್ ಬರೋ ತನಕ ಇದ್ರು ಅವ್ರು ನಮಗೆ. ಯಾಕೆ ಹೈದ್ರಾಬಾದ್ ಬಂದಮೇಲೆ ನಮ್ಮ ಏರಿಯಾ ಅಲ್ಲ, ಸೊ ಎಲ್ಲ ಥರ ವೆಜ್ಜು ನಾನ್ ವೆಜ್ ಫುಡ್ಡು ಎಲ್ಲ ಸಿಗುತ್ತೆ. ಸೊ ಯಾರಿಗೂ ಏನು ತೊಂದರೆ ಆಗಲ್ಲ. ಅಲ್ಲಿ ತನಕ ಎಲ್ರಿಗೂ ನಾರ್ತ್ ಇಂಡಿಯನ್ ಫುಡ್ ಯಾರಿಗೂ ಅಡ್ಜಸ್ಟ್ ಆಗಲ್ಲ ಅಂದ್ಬಿಟ್ಟು ಸೊ ನಾವು ಹೈಯರ್ ಮಾಡ್ಕೊಂಡಿದ್ವಿ. ಅದೊಂದು ಯಾ ಅದು ಮಾಡ್ಕೊಳ್ಳಾಗಿ ನಮಗೆ ಹನ್ನೊಂದು ಜನ ಟೀಮಲ್ಲಿ ಯಾರಿಗೂ ಏನು ಹೆಲ್ತ್ ಇಶ್ಯೂ ಆಗಲಿಲ್ಲ. ಮೇಯ್ನ್ ಥಿಂಗು ಹೆಲ್ತ್ ಇಶ್ಯೂ ಯಾರಿಗೂ ಒಬ್ರಿಗೂ ಆಗಲಿಲ್ಲ, ಎಲ್ಲ ಚೆನ್ನಾಗಿದ್ದರು. ಎಲ್ಲ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಅರ್ಧ ಅರ್ಧ ಕಿಲೋಮೀಟ್ರ್ ಒಂದೊಂದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗೋದು, ಅದು ಕವರ್ ಆಗೋಗ್ತಿತ್ತು. ಒಂದು ಟೀಗೆ ಕಾಫಿಗೆ ನಿಲ್ಲಿಸಿದಾಗೆಲ್ಲ ಅದು ಕವರ್ ಆಗೋಗ್ತಾಯಿತ್ತು. ಒಟ್ಟಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಟ್ಟೊಟ್ಟಿಗೆ ಅಷ್ಟು ಕಿಲೋಮೀಟ್ರುಗಳು ಮಾಡಿದ್ವಿ. ಪರ್ ಡೇ ನಾವು ಟಾರ್ಗೆಟ್ ಇದ್ದದ್ದು one seventy five one per ಡೇಗೆ. ಒನ್ ಸೆವೆಂಟಿ ಫೈಯಿಂದ ಟೂ ಹಂಡ್ರೆಡ್ ಅಥವಾ ಟೂ ಟೆನ್ ಒಳಗಡೆ ನಮಗೆ ಸ್ಟೇಗೆ ರೂಮ್ಸ್ಗಳು ಬೇಕಿತ್ತು, ಹೋಟೆಲ್ಗಳು ಬೇಕಿತ್ತು. ಆ ಹೋಟೆಲ್ನ ಹುಡ್ಕೋ ಜವಾಬ್ದಾರಿ ಅವರು ನಮ್ಮ ಕ್ರೂ ಮೆಂಬರ್ದು. ಅವರು ನಮಗೆ ಊಟ ಕೊಟ್ಟಾದಮೇಲೆ ಅವರು ಹುಡ್ಕೋಕೆ ಹೋಗ್ತಿದ್ರು. ಸೊ ಅವರು ಎಲ್ಲಿ ಹೋಗಿ ಸ್ಟಾಪ್ ಮಾಡಿ ಅಲ್ಲಿ ಡೆಸ್ಟಿನೇಷನ್ ನಮಗೆ ಲೊಕೇಶನ್ ಕಳಿಸ್ತಾರೋ ಆ ಲೊಕೇಶನ್ ತನಕ ನಾವು ಹೊಡಿಬೇಕಾಗಿತ್ತು. ಒಂದೊಂದು ಸಲ ನೂರ ಎಪ್ಪತ್ತಕ್ಕೆ ಸಿಗ್ತಾಯಿತ್ತು ರೂಮ್ಸು. ಆಗ ಒಂದು ನಾಲ್ಕು ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಮುಗಿದೋಗ್ತಿತ್ತು ರೈಡ್ ನಮ್ಮದು. ಒಂದೊಂದು ಒಂದೊಂದು ಎರಡು ಮೂರು ಸಲ ಏನಾಯಿತು, two hundred, two thirteen, two sixteen ತನಕನೂ ಮಾಡಿದ್ವಿ. ಇನ್ನೂರ ಹದಿನಾರು ಕಿಲೋಮೀಟ್ರು, ಇನ್ನೂರ ಹದಿನೇಳು ಕಿಲೋಮೀಟ್ರ್ ತನಕನೂ ರೈಡ್ ಮಾಡಿದ್ದೀವಿ ಹೋಟೆಲ್ ಸಿಗ್ದೇನೆ. ಹಾಗೆಲ್ಲ ಎಂಟು ರಾತ್ರಿ ಎಂಟು ಗಂಟೆ ಏಳು ಗಂಟೆ ತನಕ ಪುಷ್ ಮಾಡಿದ್ದೀವಿ. ಏನು ಅನ್ನಿಸ್ತಿರ್ಲಿಲ್ಲ, ಹೋಗಿ ಊಟ ಮಾಡಿ ರೆಸ್ಟ್ ತೊಗೊಂಬಿಟ್ರೆ ಬೆಳಗ್ಗೆ ಎಷ್ಟೋ ಸರಿ ಹೋಗ್ತಿತ್ತು. ನಮಗೆ ಎದ್ದೇಳೋದು ದೊಡ್ಡ ಪ್ರಾಬ್ಲಮ್ ಇತ್ತು. ಮತ್ತು ಬೆಳಗಿನ ಜಾವ ಮೂರು ಕಾಲಿಗೆ ಅಲಾರಾಮ್ ಕೊಡಲೇಬೇಕಿತ್ತು, three fifteen A M sharp ಎದ್ದೇಳಲೇಬೇಕಿತ್ತು. ನಾಲ್ಕು ಗಂಟೆ ಅಷ್ಟರೊಳಗೆ ರೆಡಿಯಾಗಿ ಫುಲ್ ಪ್ಯಾಕ್ ಮಾಡಿ ಎಲ್ಲ ಲಗೇಜೆಲ್ಲ ಕೊಟ್ಟು ವೆಹಿಕಲ್ಗೆ early breakfast four fifteen early breakfast ಇರ್ತಿತ್ತು. ಅದೊಂದು ಅರ್ಲಿ ಬ್ರೇಕ್ಫಾಸ್ಟು ಮುಗಿಸಿ ನಾವು ನಾಲ್ಕು ಮುಕ್ಕಾಲ್ಗೆ ಶುರು ಮಾಡ್ತಿದ್ವಿ. ಸೊ ಹಂಗಾಗಿ ನಮಗೆ ನಿದ್ದೆಗೆ ಯಾವುದಕ್ಕೆ ಬರ ಬರಲಿಲ್ಲ ಅಂದ್ರೂ ನಿದ್ದೆಗೆ ತುಂಬ ಬರ ಬಂದ್ಬಿಟ್ಟಿತ್ತು. ನಿದ್ದೆ ಬಿಟ್ಟರೆ ಸಾಕು ಮಲ್ಕೋಬೇಕು ಅಂತ. ಒನ್ ಟೂ ವೀಕ್ಸ್ ಆದಮೇಲೆ ಸ್ವಲ್ಪ ಮಾರ್ನಿಂಗ್ ರೈಡ್ ಮಾಡಬೇಕಾದ್ರೂ ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ನಿದ್ದೆ ಬರೋದು. ನಿದ್ ಎಷ್ಟೋ ಸಲ ಹಿಂಗೆ ತೂಕಡಿಸಿದ್ದೀವಿ, ಸಿಕ್ಕಾಪಟ್ಟೆ ತೂಕಡಿಸಿದ್ದೀವಿ. ಆ ಟೈಮಲ್ಲಿ ತುಂಬ ಆದಾಗ ಒಂದು ಮರದ ಹತ್ರ ಆ ಸೈಕಲ್ ನಿಲ್ಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಒಂದು ಸ್ಮಾಲ್ ನ್ಯಾಪ್, ಇನ್ಸ್ಟೆಂಟ್ ಒಂದು ಹತ್ತು ನಿಮಿಷ ನಿದ್ದೆ ಮಾಡಿದ್ರೆ ಫ್ರೆಶ್ ಆಗೋದು. ಸೊ ಮಲಗಿ ಎದ್ದು ಸೈಕಲ್ ಕೂಡ ಮಾಡಿದ್ದೀವಿ. ಇದೊಂಥರ ಅಮೇಝಿಂಗ್ ಜರ್ನಿ ಇದು. ನಾವು ಅಂದ್ಕೊಂಡಿರಲಿಲ್ಲ ಇಪ್ಪತ್ತೆರಡು ದಿನಕ್ಕೆ ನಾವು ಇದನ್ನು ಮುಗಿಸ್ತೀವಿ ಅಂತ. ಹೈದ್ರಾಬಾದಲ್ಲಿ ನಮಗೆ ಎಂ ಪಿ, ಹೈದ್ರಾಬಾದಲ್ಲಿ ಎಂ ಪಿ ಅವ್ರು ನಮ್ಮನ್ನ ತುಂಬ ಚೆನ್ನಾಗಿ welcome ಮಾಡಿದ್ರು. ಅದು ಅನ್ಎಕ್ಸ್ಪೆಕ್ಟೆಡ್ ನಮಗೆ. ಇಡೀ ಅರ್ಧ ಎನ್ ಎಚ್ ರೋಡ್ನೇ <laughs> ಬ್ಲಾಕ್ ಮಾಡಿ ಅಲ್ಲಿ ನಮ್ಮನ್ನ ಚೆನ್ನಾಗಿ welcome ಮಾಡಿದ್ರು. ಅಲ್ಲಿ ಅವರ ಫ್ರೆಂಡ್ ಒಬ್ಬರು ನಮ್ಮ ಸೈಕ್ಲಿಸ್ಟು ಅವರು. ಸೊ ಹಂಗಾಗಿ ನಾವು ಎಲ್ರಿಗೂ ಒಳ್ಳೆ ಟ್ರೀಟ್ ಮಾಡಿ ಅವರು ಚೆನ್ನಾಗಿ ಇದು ಮಾಡಿದ್ರು. ಅಲ್ಲಿಂದ ಬೆಂಗಳೂರಿಗೆ ಬಂದ್ವಿ. ಸೊ ಬೆಂಗಳೂರಿಗೆ ಬಂದಾಗ ನಮ್ಮ ಮೈಸೂರಿಯನ್ ಸೈಕ್ಲಿಸ್ಟ್ಗಳು ನಮ್ಮ ಫ್ಯಾಮಿಲಿ ಜೊತೆಗೆ ಮೈ ಬೆಂಗಳೂರಿಗೆ ಬಂದು ನಮ್ಗೆ welcome ಮಾಡಿ, ಒಂಥರ ಅದು ಒಂಥರ ಟಚ್ಚಿ, ಅದು ಅನ್ಬಿಲೀವಬಲ್ಲು. ನಮ್ಮದು ಬಿಲ್ಡರ್ಸ್ ಅಸೋಸಿಯೇಷನ್ ಇದೆ, ಅಲ್ಲಿ ಸ್ಫೂರ್ತಿ ವಿಂಗ್ಸ್ ಅಂತ ಲೇಡೀಸ್ ಇದ್ದಾರೆ. ಅವ್ರ ಪ್ರೆಸಿಡೆಂಟಿಂದ ಹಿಡಿದು ಅವ್ರುಗಳು ಮತ್ತು ಸೈಕ್ಲಿಸ್ಟ್, ನಮ್ಮ ಮೈಸೂರು ಸೈಕ್ಲಿಸ್ಟ್ಗಳು, ಫ್ಯಾಮಿಲಿ ಮೆಂಬರ್ಸು ಎಲ್ಲ ಬಂದು ನಮ್ಗೆ ಹಾನರ್ ಮಾಡಿ welcome ಒಂಥರ ಅದೊಂಥರ ಭಾಳ ಚೆನ್ನಾಗಿತ್ತು. ಆಗ ಅಂದ್ಕೊಂಡ್ವಿ, ಓ ಸಾರ್ಥಕ ಆಯಿತು, ಇಷ್ಟೆಲ್ಲ ಇಷ್ಟು ಕಷ್ಟಪಟ್ಟು ಹೊಡ್ಕೊಂಬಂದಿದ್ದಕ್ಕೂ ಅಪ್ರಿಷಿಯೇಷನ್ ಸಿಗ್ತಾಯಿದೆ, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು. ಸೊ ಅಲ್ಲಿಂದ ನಾಲ್ಕು ದಿನ ಕನ್ಯಾಕುಮಾರಿ ಓಡಬೇಕಾಯಿತು. ಮನೆ ಸರಿ ಕನ್ಯಾಕುಮಾರಿ ಫೋರ್ ಡೇಸು. ಕನ್ಯಾಕುಮಾರಿ ತಲುಪಿದಿದೆಯಲ್ಲ ಸರ್, ಆ ಆ ಮೂಮೆಂಟು ಅದು ಅದನ್ನು ಮೋಸ್ಟ್ಲಿ ಬಾಯಲ್ಲಿ ಹೇಳೋಕ್ಕೆ ವರ್ಡಿಂಗ್ಸೇ ಬರೋಲ್ಲ. ಅದು ಈ ಒಂಥರ ಅನ್ಬಿಲೀವಬಲ್ ಇದು ಎಕ್ಸ್ಪೀರಿಯನ್ಸ್ ಅದು. ಮುಗಿಸ್ದಾಗ ಅಯ್ಯೋ ದೇವ್ರೆ, ನಾವು ಇಷ್ಟು ಚೆನ್ನಾಗಿ ಮುಗಿಸಿದ್ವಾ, ಈ ಒಂಥರ ಹ್ಯಾಪಿಯಾಗಿ ಕಷ್ಟಪಟ್ಕೊಂಡು ಅಂತ ಏನೋ ಮಾಡಿರಲಿಲ್ಲ ನಾವು. ಅಷ್ಟು ದಿನವೂ ಒಂಥರ ದಿನ ಫ್ರೆಶ್ ಫ್ರೆಶ್ ಸ್ಟಾರ್ಟ್ ಇದ್ದಂಗೆ ಇತ್ತು ನಮ್ಮದು. ಏನೋ ಒಂಥರ ಕಷ್ಟ ಅಂತ ಅನ್ನಿಸ್ಲಿಲ್ಲ ನಮಗೆ. ಭಾಳ ಚೆನ್ನಾಗಿ ಮಾಡಿದ್ವಿ. ಮುಗಿಸ್ದಾಗಂತೂ ವಾವ್ ಅಮೇಝಿಂಗ್, ನಾವು ನಮ್ಮ ಕೈಲಾಯಿತು, ನಾವು ಮಾಡಿದ್ವಿ, we did it ಅಂತ. So hats off to us. ನಾವು ಲೆವೆನ್ ಮೆಂಬರ್ಸ್ಗೆ ನಮಗೆ ನಾವೇ ಬೇಷ್ ಅನ್ಕೋಬೇಕು ಅಂತ. ಸೊ ಇದ್ರ ಹಿಂದೆ ಮೇಯ್ನ್ ಸಪೋರ್ಟರು ನಮಗೆ ವಿನಯ್ ಸಿಂಗು ಮತ್ತು team members, all team members. ನಾವು ಹತ್ತು ಜನ ಜೊತೆಗೆ ಲೆವೆನ್ ಮೆಂಬರ್ಸ್, ಹನ್ನೊಂದು ಜನದ್ದು ಟೀಮ್ ಮೆಂಬರ್ಸ್ ತುಂಬ ಚೆನ್ನಾಗಿತ್ತು. ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಭಾಳ ಚೆನ್ನಾಗಿತ್ತು ಸರ್.
ಮ್ಯಾಮ್, ಒಟ್ಟು ಎಷ್ಟು ಜಾಗ ಹೋದ್ರಿ ಮ್ಯಾಮ್ ಒಟ್ಟು?
ಹನ್ನೊಂದು ಸ್ಟೇಟ್ ಕವರ್ ಮಾಡಿದ್ದೀವಿ ಸರ್. ಲೆವ್ ಲೆವೆನ್ ಸ್ಟೇಟ್ ಕವರ್ ಮಾಡಿದ್ದೀವಿ. ಅದು ಒಂದೇ ರೋಡ್ ಅದು, ಬ್ಯಾ Kashmir N H forty four Kashmir ಶುರು ಮಾಡಿದ್ರೆ ಅದು ಒಂದೇ ರೋಡ್ ಬರುತ್ತೆ. ಕನ್ಯಾಕುಮಾರಿಗೆ the end ಅಂತ ಬೋರ್ಡ್ ಹಾಕ್ತಾರಲ್ಲಿ.
ಹನ್ನೊಂದು ಸ್ಟೇಟಲ್ಲೂ ಒಂದೇ.
ಒಂದೇ ರೋಡು ಸರ್ ಅದು, ಎನ್ ಎಚ್ ಫಾರ್ಟಿ ಫೋರ್ ಒಂದೇ ರೋಡು. ನಾವೆಲ್ಲೂ ಡಿವಿಯೇಷನ್ ತೊಗೊಂಡಿಲ್ಲ, ಎನ್ ಎಚ್ ಫಾರ್ಟಿ ಫೋರೇ ಮಾಡಬೇಕು ಅಂತ ಮಾಡಿದ್ದು. ಅದರಲ್ಲಿ ಸಂಡೇ ಒಂದು ಮೂರು ಸಂಡೇ ಮಾತ್ರ ನಮಗೆ ರೆಸ್ಟ್ ಬೇಕಿತ್ತು. ಸೊ ಐದು ಆರು ದಿನ ಹೊಡೆದ್ಮೇಲೆ ಒಂದಿನ ರೆಸ್ಟ್ ಬೇಕಿತ್ತು. ಸಂಡೇ ಮಾತ್ರ ಸಿಟಿಗೆ ಎಂಟ್ರಾಗ್ತಾ ಇದ್ವಿ. ಅದು ಸಿಟಿಗೆ ಎಂಟ್ರಾಗೋದೇ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಯಾಕೆಂದರೆ ವಿಪರೀತ ಟ್ರಾಫಿಕ್ಕು. ಮೋಸ್ಟ್ಲಿ ಡೆಲ್ಲಿನಲ್ಲಿ ನಾವು ತ್ರೀ ಆ್ಯಂಡ್ ಹಾಫ್ ಅವರ್ಸ್ ತೊಗೊಂಡಿದ್ದೀವಿ ಜಸ್ಟು ಒಂದು ತರ್ಟಿ ಕಿಲೋಮೀಟರ್ಸ್ ರೀಚ್ ಮಾಡೋದಕ್ಕೆ, ಹೋಟೆಲ್ ರೀಚ್ ಮಾಡೋದಕ್ಕೆ. ಆ ಥರ ಟ್ರಾಫಿಕ್ಕು. ಸೊ ಹೈದ್ರಾಬಾದಲ್ಲೂ ಅದೇ ಆಯಿತು, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅದು ಒಂಥರ ಒಳಗಡೆ ಎಂಟ್ರಾಗ್ಬಿಟ್ರೆ ಸ್ವಲ್ಪ ಕಷ್ಟ, ಎನ್ ಎಚ್ ಅಲ್ಲಿ ಮಾಡ್ಬೋದು. ಇನ್ನೊಂದು ಏನಂದರೆ ಎನ್ ಎಚ್ ಅಲ್ಲಿ ಮೇಜರ್ ಇಶ್ಯೂ ಸರ್ ಟ್ರಾಫಿಕ್ಕು. ಯಾವ ಥರ ಮೈಮೇಲೆ ಬರುತ್ತೆ ಅಂದರೆ, ನಾವೊಂದು ಒಂದು ಮೂರ್ನಾಲ್ಕು ಸಲ ಯಮರಾಜನಿಗೆ ಹಾಯ್ ಮಾಡಿ ಬಾಯ್ ಮಾಡಿ ಬಂದಿದ್ದೀವಿ. ಆ ಮಟ್ಟಕ್ಕೆ ಬರ್ತಾರೆ. ಏನು ಒಂದು ನಮಗೆ ಬ್ಲ್ಯಾಕ್ ರೋಡಲ್ಲಿ ವೈಟ್ ಲೈನ್ ಇದೆಯಲ್ಲ, ವೈಟ್ ಲೈನ್ ಒಳಗಡೆ ಇರ್ಬೇಕು ನಾವು. ಮ್ಯಾಕ್ಸಿಮಮ್ ಒಳಗಡೆನೇ ಇರ್ತಿದ್ವಿ. ಅವರು ಒಬ್ರಿಗೊಬ್ರು ಓವರ್ಟೇಕ್ ಮಾಡೋಕ್ಕೆ ಬಂದಾಗ ಏನು ಮಾಡ್ತಾರೆ, ಫುಲ್ ಸೈಡಿಗೆ ಬರ್ತಾರೆ. ಆಲ್ಮೋಸ್ಟ್ ಈ ಮೂವಿಗಳಲ್ಲಿ ತೋರಿಸ್ತಾರಲ್ಲ, ಈ ಕಿವಿ ಹತ್ರ ಸೌಂಡ್ ಬ ಆ ಥರ ಫುಲ್ ಬಾಡಿ ಶೇಕ್ ಆಗೋದು ಆ ಮಟ್ಟಕ್ಕೆ. ಅದೊಂದು ಭಾಳ ಡೇಂಜರ್, ಅದು ತುಂಬ danger. Traffic main thing is traffic. ಎಷ್ಟು ನಾವು ಇದಾಗಿರಬೇಕು ಅಂದರೆ, ಎರಡು ಕಣ್ಣು ಕಿವಿ ಎರಡು ಫುಲ್ ಓಪನ್ ಇರಬೇಕು ಸರ್. ಮುಂದ್ಗಡೆ ಬರೋ ವೆಹಿಕಲ್ಗೆ, ಹಿಂದ್ಗಡೆ ಬರ್ತಾ ಇರೋ ವೆಹಿಕಲ್ಸ್ಗೆ ಕಿವಿ ಕೊಟ್ಕೊಂಡು ರಾಂಗ್ ಸೈಡಲ್ಲಿ ಬಂದ್ಬಿಡ್ತಾರೆ. ಒನ್ ವೇ ಇದ್ರೂ N H N H forty four one way ಇದ್ರೂ ಊರುಗಳ ನಿಯರ್ ಬೈ ಊರಿದ್ದಾಗ ಏನಾಗುತ್ತೆ, ರಾಂಗ್ ಸೈಡಲ್ಲಿ ಬರ್ತಾರೆ ಸರ್. ಒಂದೊಂದು ಸಲ ಟ್ರಕ್ಗಳೇ ಬರ್ತವೆ. ಆಟೋ ಸೈಕಲ್ಲು ಇವೆಲ್ಲ ಓಕೆ, ಅದು ಪರವಾಗಿಲ್ಲ, ಏನೋ ಅಟ್ಲೀಸ್ಟ್ ಏನೋ ಅನ್ಕೋಬೋದು. ಈ ಲಾ ಮಾಮೂಲಿ ಟ್ರಕ್ಗಳು ಮತ್ತು ಏನಂತಾರೆ ಟ್ರ್ಯಾಕ್ಟ್ರುಗಳು, ಅಯ್ಯೋ ಹೆಂಗೆ ಬರ್ತವೆ ಅಂದರೆ ನಮಗೆ ಅಲ್ಲಿ ರೈಟ್ಗೂ ಬರೋಕ್ಕಾಗಲ್ಲ, ಲೆಫ್ಟ್ಗೂ ಹೋಗೋಕ್ಕಾಗಲ್ಲ. ರೈಟಿಗೆ ಬಂದರೆ ಹಿಂದ್ಗಡೆಯಿಂದ ವೇ ಜೋರು ವೆಹಿಕಲ್ಸ್ ಬರ್ತಾ ಇರ್ತವೆ. ಆ ಸ್ಪೀಡ್ ಅವ್ರಿಗೆ ಕವರೇ ಇದನ್ನೇ ಮಾಡೋಕ್ಕಾಗಲ್ಲ, ಅವರು ಸ್ಪೀಡ್ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅವ್ರಿಗೆ. ನಾವು ಭಾಳ ಕೇರ್ಫುಲ್ಲಾಗಿ ರೈಡ್ ಮಾಡಬೇಕು. ಅದು ಮೇಜರ್ ಇಶ್ಯೂ ಸರ್ ನಮಗೆ ಅದು.
ಮೇಡಮ್, ನಿಮ್ಮ ಫುಡ್ ಏನಿತ್ತು ಮೇಡಮ್ ಫುಡ್ಡು? ಯಾಕಂದರೆ ತುಂಬ ಸ್ಟ್ಯಾಮಿನಾ ಬೇಕು ಮೇಡಮ್ ಸೈಕಲ್ ಸೈಕ್ಲಿಂಗ್ ಸೈಕಲಿಂಗ್ ಯಾವ ಥರ ಫುಡ್ ಯಾವ ಥರ ಫುಡ್ ತಗೋತಾ ಇದ್ದೀರಾ?
ಫುಡ್ಡು ಐದು ಸಲ ಸರ್. ಫುಡ್ಡು ನಮಗೆ ಐದು ಮೀಲ್ ಕೊಡ್ತಾಯಿದ್ರು. ಬೆಳಗ್ಗೆ ನಾಲ್ಕು ಕಾಲು ನಾಲ್ಕೂವರೆಗೆಲ್ಲ ಒಂದು ಮ ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಬ್ರೆಡ್ಡು ಮತ್ತು butter, milk, cornflakes, fruits. Major ನಮಗೆ ಆ್ಯಪಲ್ಲು, ಬಾಳೆಹಣ್ಣು, ಚಿಕ್ಕೀಸು. ಚಿಕ್ಕೀಸ್ ಎಲ್ಲನೂ ನಾವು ಕ್ಯಾರಿ ಮಾಡ್ಕೊತಾ ಇದ್ವಿ. ಹಾಫ್ ಆನ್ ಅವರ್ಗೆ ಒಂದೊಂದು ಸಲ ಒಂದೊಂದು ಬೈಟ್ ತೊಗೊಂಡು, ನೀರು, ಸಾಲ್ಟ್ ವಾಟ್ರು ನೀರು, ಅವರು ಯಾರ್ಯಾರು ಯಾವ ಥರ ಬೇಕು, ಎನರ್ಜಿ ಎನರ್ಜಿ ಬೂಸ್ಟ್ ಆಗೋಂಗೆ ಅವರು ಏನು ಬೇಕಾದ್ರೂ ಯೂಸ್ ಮಾಡ್ಬೋದಾಗಿತ್ತು ನೀರು. ನೀರು ಮೇಜರು. ಆಮೇಲೆ ಒಂದು ವೆಹಿಕಲ್ಲು ಒಂಬತ್ತು ಗಂಟೆ ಅಷ್ಟರೊಳಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡು ಬರ್ತಾಯಿತ್ತು. ಆಗ ಎಗ್ಗು, ಮೊಟ್ಟೆ ಆಮ್ಲೆಟ್ಟು ಏನಾದರೂ ಏನಾದ್ರು ಆ ಥರ, ಮತ್ತು ನಮ್ಮ ಫುಡ್ಡೇ ಸರ್, ಉಪ್ಪಿಟ್ಟಾಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಒಂಥರ ನಮ್ಮ South Indian food maximum try ಮಾಡಿಕೊಡ್ತಾಯಿದ್ರು. ಚಪಾತಿ, ಪರೋಟ ಈ ಥರದ್ದೆಲ್ಲ. ಮಧ್ಯಾಹ್ನ ನಮ್ಮ ಮಧ್ಯಾಹ್ನ ಟ್ವೆಲ್ ತರ್ಟಿ ಒನ್ ಓ ಕ್ಲಾಕಿಗೆಲ್ಲ ಎಲ್ಲ ಊಟ ಕೊಡ್ತಾಯಿದ್ರು. ರೈಸೇನೆ, ರೈ ನಾರ್ಮಲ್ ರೈಸು ಈ ಥರದ್ದು. Again evening snacks, coffee, tea. ಅದ್ರ ಇನ್ ಬಿಟ್ವೀನ್ ಸುಸ್ತಾದಾಗ ಎಲ್ಲಾದರೂ ನಮಗೆ ಟೀ ಕಾಫಿಗೆ ಏನಾದರೂ ಸಿಕ್ಕಿದ್ರೆ ಸೊ ಟೀ ಕಾಫಿಗೆ ನಿಲ್ಲಿಸ್ಕೊತಾ ಇದ್ವಿ. ಹಂಗೂ ತುಂಬ ಬಿಸಿಲು ಟೈಮಲ್ಲೆಲ್ಲ ಲಸ್ಸಿ, ಪಂಜಾಬಲ್ಲೆಲ್ಲ ಒಳ್ಳೆ ಫಸ್ಟ್ ಕ್ಲಾಸ್ ಲಸ್ಸಿ ಸಿಗ್ತಾಯಿತ್ತು. ಸೊ ಆ ಥರ ಲಸ್ಸಿಗಳಿಗೆಲ್ಲ ನಿಲ್ಲಿಸ್ತಾ ಇದ್ವಿ. ಫುಡ್ಗೇನು ತೊಂದರೆ ಇರಲಿಲ್ಲ ಸರ್. ಫುಡ್ಡು ಆ್ಯಕ್ಚುಲಿ ಐದು ಮೀಲ್ ಮಾಡ್ತಾಯಿದ್ವಿ, ಅಷ್ಟು ಸಾಲ್ತಾ ಇರಲಿಲ್ಲ. ಅಷ್ಟು ಆ ಥರ ಊಟ ಜಾಸ್ತಿ ತಗೋ ಕೇಳ್ತಾ ಇತ್ತು ಅವಾಗ.
ಮೇಡಮ್ ಮ್ಯಾಮ್ ಮ್ಯಾಮ್ ಈ ಜರ್ನಿಲಿ ಮ್ಯಾಮ್ ಈ ಜರ್ನಿಲಿ ಮೇಡಮ್ ಏನಾದರೂ ಏನಾದರೂ ಕೆಟ್ಟ ಘಟನೆ ಏನಾದರೂ ಸಂಭವಿಸಿತಾ?
ಸರ್, ಆ ಥರದ್ದು ನಮ್ಮಲ್ಲಿ ಏನೂ ಆಗಲಿಲ್ಲ. ನಮಗೆ ಯಾವುದೇ ರೀತಿ ಕೆಟ್ಟ ಘಟನೆ ಅಂತ ನಮ್ಗೆ ಯಾರಿಗೂ ಏನಾಗಲಿಲ್ಲ. ಒಬ್ಬರು ಇಬ್ಬರು ಒಂದು ಸಲ ಒಂದು ಸ್ವಲ್ಪ ಬಿದ್ದರು, ಒಂದು ಸಮ್ ಅದು ನೋಡ್ದೇ ಮಾಡ್ದೇ, ಅದು ಬಿಸಿಲು ಜಾಸ್ತಿಯಾಗಿ ಬಿಸಿಲಿಗೆ ಕಣ್ಣು ಬಿಡೋಕ್ಕಾಗ್ದೇ ತಲೆ ಅದೇ ಒಂದು ಸೆಕೆಂಡು ಮಾಡೋಂಗಿಲ್ಲ ಅದು, ಅಷ್ಟು ಡಿಸ್ಟರ್ಬ್ ಆದರೂ ಮುಗ್ದೋಯ್ತು ಅದು. ತಲೆ ಬಗ್ಸಿ ಮೇಲೆ ಎದ್ದೇಳೋಷ್ಟ್ರೊಳಗೆ ನಿಂತಿರೋ ಲಾರಿಗೆ ಒಬ್ಬರು ಹೊಡ್ಕೊಂಡಿದ್ದಾರೆ. ಈ ಥರ ಇನ್ನೊಬ್ರಿಗೆ ಪಂಚರ್ ಆಗಿರೋದು, ಒಂದು ಏನೋ ಒಂದು ಸಮ್ ಆ ಥರ ಸಣ್ಣ ಪುಟ್ಟ ಇನ್ಸಿಡೆಂಟ್ ಬಿಟ್ಟರೆ ನಮಗೆ ಇನ್ಯಾವುದೇ ರೀತಿ ಮೇಜರ್ ಇನ್ಸಿಡೆಂಟ್ ಯಾವುದೂ ಆಗಲಿಲ್ಲ, ಯಾರಿಗೂ ತೊಂದರೆ ಆಗಲಿಲ್ಲ ಸರ್ ಅದು.